ಹೇಗಿದೆ ರಂಗೋಲಿ, ಚೆನ್ನಾಗಿದೆಯಾ?
ಇರಲಿ ಬಿಡು, ನೆಕ್ಸ್ಟ್ ಗುರುವಾರ ನೋಡೋಣ. ಈಗ ಟೈಮ್ ಆಗೈತೆ. ಬಿಸಿ ಹೀಟಾಗಿ ಏನಾಗುತ್ತೆ ಇದು. ಹೂವು ತೊಗೊಂಬಂದಮ್ಮ, ಏರ್ಸಮ್ಮ. ನೋಡಿ ಬಾದಾಮಿ ಹಾಲು ಹೀಗೆ ಇರುತ್ತಲ್ವ, ಏನೂ ಹಾಕಿಲ್ಲ ನೋಡಿ, ಆದ್ರೂ ಟೇಸ್ಟು ಮಾಡಬೇಕು. ಎಷ್ಟು ಹೂವು ತೊಗೊಂಡು ಮಾಡ್ಬೇಕಂತ ಹೇಳಿ. ಮತ್ತು ನಾನು ಎಲ್ಲ ಕೆಲಸ ಮಾಡಿಕೊಂಡೆ ನೋಡಿ, ಇಲ್ಲಿ ಬಿಡುತ್ತೆ ಅಷ್ಟು ಸ್ಟ್ರಾಂಗ್ ಆಗಿದೆ.
ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬೆಳಗಿನ ಶುಭೋದಯ. ಇವತ್ತು ವ್ಲಾಗು ಬೆಳಗಿನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡೆ. ನಾನು ಕೂಡ ಸೂಪರಾಗಿದ್ದೀನಿ. ಬನ್ನಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ಚಾನಲ್ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನೆಗಡಿ ಬಂದು ಜೋರೇ ಮಾತಾಡೋಕ್ಕೂ ಆಗ್ತಾಯಿಲ್ಲ. ಇವತ್ತು ಗುರುವಾರ. ಭಾಗ್ಯನಿಗೆ ಕೆಮ್ಮು, ನನಗೂ ಕೆಮ್ಮು. ಭಾಗ್ಯನ ಸ್ನಾನ ಆಯಿತು, ನಂದು ಇನ್ನೂ ಆಗಿಲ್ಲ. ಅದಕ್ಕಿಂತ ಮುಂಚೆನೇ ಬ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇನ್ನೇನು ಸ್ನಾನಕ್ಕೆ ಹೋಗಬೇಕು. ಭಾಗ್ಯ ಏನು ಮಾಡ್ತಾಯಿದ್ದಾಳೆ ತೋರಿಸ್ತೀನಿ ಬನ್ನಿ. ಪ್ಲೀಸ್ ಎಲ್ಲರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ತುಂಬ ಮುಖ್ಯ. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ.
ನೋಡಿ ಬೆಳಗ್ಗೆ ಎದ್ದು ಮನೆಯೆಲ್ಲ ಗುಡಿಸಿ ಒರೆಸಿ ರಂಗೋಲಿ ಹಾಕಿ ಇಲ್ಲೆಲ್ಲ ಒರೆಸಿ ಎಲ್ಲ ಆಯಿತು. ಈ ಕಡೆ ಹೇಗಿದೆ ರಂಗೋಲಿ, ಚೆನ್ನಾಗಿದೆಯಾ? ಏನೋ ನಾನು ಬಂದಾಗ ಹಾಕಿದ್ದೀನಿ ಅಷ್ಟೇ. ನಾನು ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದು ಆಗಿದೆ. ದಾನಮ್ಮ ಪೂಜೆಗೆ ರೆಡಿ ಮಾಡ್ಕೋತಾ ಇದ್ದಾರೆ. ಮೇಲೆ ಎಲ್ಲ ಪೂಜೆ ಆಗಿದೆ. ಹೂವು ತೊಗೊಂಬಂದಿಲ್ಲ, ಗೊತ್ತಿಲ್ಲ ತೊಗೊಂಬರ್ತಾರೋ ಇಲ್ಲ ಅಂತ. ನಾನು ತೊಗೊಂಬರಕ್ಕೆ ಹೋಗಲ್ಲ, ಅವ್ರಿಗೆ ತೊಗೊಂಬ ಅಂತ ಹೇಳಲ್ಲ. ಅವರಿಗೆ ತಿಳಿದು ತೊಗೊಂಬಂದರೆ ಓಕೆ, ಇಲ್ಲ ಅಂತ.
ಅಷ್ಟೇ ನಾನು.
ಇಲ್ಲೆಲ್ಲ ಆಗಿದೆ. ಕುಂಕುಮ ಅರ್ಶಿನ ಖಾಲಿಯಾಗಿತ್ತು, ಬಾಕಿ ಹಾಕ್ಕೊಂಡಿದ್ದಾಳೆ ಅದರಲ್ಲಿ. ಗ್ಯಾಸ್ ಕಟ್ಟಿ ಕೂಡ ಎಲ್ಲ ಕ್ಲೀನ್. ತುಂಬ ಇದು ಹೇಳ್ತಾಯಿದೆ, ಆಗ್ತಾಯಿಲ್ಲ ನನಗೆ, ಒಂಥರ ಸುಸ್ತಿದೆ ಸುಸ್ತಿದೆ ಅಂದಿದ್ದಕ್ಕೆ ಹೋಗಿ ಇರೋ ಬರೋ ಹಣ್ಣುಗಳನ್ನೆಲ್ಲ ಎತ್ಕೊಂಬಂದವ್ರೆ. ಇದು ತಿಂದರೆ ಶಕ್ತಿ ಬರುತ್ತಾ? ಇದು ಏನು ಆ್ಯಪಲ್ ಅಂತಲೇ ಗೊತ್ತಿಲ್ಲ. ಇದು ಸೇಬು ಗೊತ್ತು ಇದು, ಆದರೆ ಇದು ಏನಂತಲೇ ಗೊತ್ತಿಲ್ಲ ನನಗೆ. ಅದು ತಿನ್ನೋಕೆ ಚೆನ್ನಾಗಿದೆ. ಏನೋ ಹೆಂಗೋ ತಿಂದು ಜೀವನ ಮಾಡ್ತಾ ಇರಬೇಕಷ್ಟೆ. ಇನ್ನು ಟೀ ಮಾಡಬೇಕು. ಹಾಲು ತೊಗೊಂಬಂದಿಲ್ಲ, ನಿನ್ನೆ ಹಾಲಿದೆ ಇನ್ನೂ ಇದೆಯಾ? ಹ್ಞೂ ಇದೆ. ಇವತ್ತು ಹಾಲು ತೊಗೊಂಬರೋದು ಕ್ಯಾನ್ಸಲ್, ಇವತ್ತು ಹಾಲು ತರಲ್ಲ. ಇಷ್ಟಿದೆ ಫ್ರೆಂಡ್ಸ್ ಇವತ್ತಿಂದು. ಇನ್ನು ಭಾಗ್ಯ ಪೂಜೆ ಎಲ್ಲ ಮಾಡ್ತಾಳೆ.
ಹೋಗಿ ಸ್ನಾನ ಮಾಡ್ಕೊಂಬರ್ತೀನಪ್ಪ ಅಂತ.
ನಾನು ಏನು ಮಾಡ್ತೀನಿ, ನಾಷ್ಟಕ್ಕೆ ಏನು ರೆಡಿ ಮಾಡೋದಂತ ನೋಡ್ತೀನಿ ಬಂದಮೇಲೆ. ದೀಪ ನೋಡಿ, ನಂಗೆ ತುಂಬ ಇಷ್ಟ ಆಯಿತು. ಏನು ಮತ್ತೆ ಮತ್ತೆ ತೋರಿಸ್ತಾಳೆ ಅಂದ್ಕೋಬೇಡಿ, ಚೆನ್ನಾಗೈತೆ. ಓಕೆ, ಭಾಗ್ಯ ಬೋರ್ ನೀರು ತಂದ್ಲು. ಬೋರ್ ಚಾಲು ಮಾಡ್ತಾನೆ ನಾನು.
ಪೂಜೆ ಎಲ್ಲ ಮಾಡ್ಕೊಂಡು ನಾನು ಸ್ನಾನ ಮಾಡ್ಕೊಂಬರ್ತೀನಿ. ನೋಡ್ರಿ, ನಾನು ಸ್ನಾನ ಮಾಡ್ಕೊಂಬರೋಷ್ಟರಲ್ಲಿ ಭಾಗ್ಯ ರಂಗೋಲಿ ಹಾಕಿ ಕಳಸನ ಇಟ್ಬಿಟ್ಟಾಳ. ಇನ್ನೇನು ದೀಪ ಹಚ್ಚಿ ಪೂಜೆ ಮಾಡ್ತಾಳಷ್ಟೇ. ಭಾಗ್ಯ, ಇದಕ್ಕದು ತೊಗೊಂಬಂದಿವಿ ಮುಖನ ಇಟ್ಟಂಗೆ ಪೂಜೆ ಮಾಡಿದ್ರೆ, ಆ ಮುಖನ ಇಟ್ಟು ಪೂಜೆ ಮಾಡಿದ್ರೆ ಗುರುವಾರ ಗುರುವಾರ. ಹಚ್ತಿ ಇರಲಿ ಬಿಡು, ನೆಕ್ಸ್ಟ್ ಗುರುವಾರ ನೋಡೋಣ. ಈಗ ಟೈಮ್ ಆಗೈತೆ ನಿಂಗೆ, 8 ಆಗೈತೆ ಬಿಡು. ಅದಕ್ಕೆ ಟೈಮ್ ಆಗೈತಿ. ನಾನು ನೋಡ್ರಲ್ಲಿ ಹಿಟ್ಟು ಕಲಸೀನಿ ದೋಸೆ ಮಾಡೋಕೆ. ಏನು ಹಿಟ್ಟಪ್ಪ ಅಂದ್ರೆ ಇದು ನೋಡ್ರಿ, ಈ ಹಿಟ್ಟು ಅಂಗನವಾಡಿ ಹಿಟ್ಟು. ದೋಸೆ ಭಾರಿ ಮಸ್ತ್ ಆತವ, ತಿನ್ನಕ್ಕೆ ಕೂಡ ರುಚಿ ಆತವ, ಮತ್ತು ಮಾಡೋದು ಕೂಡ ತುಂಬ ಬೇಗನೆ ಆಗಿಬಿಡ್ತೈತಿ. ನನ್ಗೆ ಅರ್ಜೆಂಟಿಗೆ ಅಂದ್ರೆ ಈ ಹಿಟ್ಟ ಯೂಸ್ ಮಾಡ್ಕೋತೀನಿ. ಈ ಹಿಟ್ಟ ನಮ್ಮ ಪಕ್ಕದ ಮನೇಲಿ ಮಗು ಐತಲ್ಲ, ಅವ್ರಿಗೆ ಕೊಡ್ತಾರೆ. ಅವ್ರು ಮಾಡೋದಿಲ್ಲತ್ತ, ಅವ್ರು ತಿನ್ನೋದಿಲ್ಲತ್ತ, ಇವ ನಂಗೆ ಬರೋದಿಲ್ಲ ಅಂತಂತಾರೆ. ಹಾಗಾಗಿ ನನ್ಗೆ ಕೊಡ್ತಾರೆ ಅವರು. ನಮಗಂತೂ ತುಂಬ ಇಷ್ಟ ಆಗ್ತದೆ ಈ ದೋಸೆ, ಹಾಗಾಗಿ ಇದನ್ನೇ ಮಾಡ್ಕೋತೀನಿ. ಇವಾಗ ಹಿಟ್ಟು ಕಲಸಿಟ್ಟಿನಿ, ಇಲ್ಲಿ ಹಾಲು ಕಾಯ್ಸಾಕಿಟ್ಟಿನಿ. ಇವತ್ತು ಟೀ ಕ್ಯಾನ್ಸಲ್ ಮಾಡಿಬಿಟ್ಟು ಬಾದಾಮಿ ಹಾಲು ಮಾಡ್ತಾಯಿದ್ದೀನಿ. ಬಾದಾಮಿ ಹಾಲು ಯಾವ ರೀತಿ ಮಾಡ್ತಾಯಿದ್ದೀನಿ ಅಂದ್ರೆ, ಇಲ್ಲಿ ನಿಮಗೆ ಅಂಗಡಿಗಳಲ್ಲೆಲ್ಲ ಹೋಟೆಲ್ಗಳಲ್ಲೆಲ್ಲ ಸಿಗ್ತಾವಲ್ಲ ಬಾದಾಮಿ ಹಾಲು, ಆ ರೀತಿ ಮಾಡ್ತಾಯಿದ್ದೀನಿ. ಆ ರೀತಿ ಹಾಲು ಮಾಡೋಕ್ಕೆ ಏನೆಲ್ಲ ಬೇಕು? ಏನೂ ಇಲ್ಲ ನೋಡಿ, ನಾನು ಎಷ್ಟು ಈಸಿಯಾಗಿ ಮಾಡ್ತೀನಿ. ಅವ್ರು ಮಾಡೋದು ಕೂಡ ಹಾಗೆ. ಏನು ಅವ್ರು ಬಾದಾಮಿ ಹಾಕಿ ಹಾಲು ಮಾಡಿಕೊಡ್ತಾರಂತ ನೀವು ಅಂದ್ಕೊಂಡಿರ್ಬೋದು. ಸತ್ಯವಾಗಲೂ ಅವರು ಬಾದಾಮಿ ಹಾಕಲ್ಲ. ಸಕ್ಕರೆ ಮೇನ್, ಸಕ್ಕರೆ ಅದಕ್ಕೆ ಚಂದ ಹಾಕಬೇಕು, ಬಾಯಿ ತುಂಬ ರುಚಿ ಆಗೋ ಥರ. ನೋಡಿರಿ, ಒಂದಿಷ್ಟು ಚಕ್ಕಿ ಕುದಿ ಹಾಲಿಗೆ ಇದಿಷ್ಟು ಚಕ್ಕಿ ಹಾಕಬೇಕು. ಚಕ್ಕಿ ಹಾಕಿ 2 ಏಲಕ್ಕಿ ಹಾಕ್ರಿ, ಮತ್ತು ಚಿಟಿಕೆ ಅರಿಶಿನ ಹಾಕ್ರಿ, ಭಾಳ ಹಾಕ್ಬೇಡಿ. ಇಷ್ಟು ಹಾಕ್ಕೊಂಡು ಇದು ಎಲ್ಲ ಕುದಿಬೇಕು, ಚಂದ ಕುದಿಬೇಕು. ಅವಾಗ ಇದು ಬಾದಾಮಿ ಹಾಲು. ಹಿಂಗೆ ನೋಡ್ರಿ ಅಂಗಡಿಗಳದ ಮಾಡಿ ಕೊಡೋದು. ನೀವೆಲ್ಲ ಅಂದ್ಕೊಂಡಿರ್ಬೇಕು, ಓ ಪ್ಯೂವರಾಗಿ ಬಾದಾಮಿ ಹಾಕಿ ಕೊಡ್ತಾರಂತ. ಇಲ್ಲ, ಬಾದಾಮಿ ಪೌಡ್ರು ಒಂಚೂರು ಅವ್ರು ಮಿಕ್ಸ್ ಮಾಡಲ್ಲ. ಅದು ಅಲ್ಲದೆ ಈ ಅಂಗಡಿಗಳ್ದಲ್ಲಿ ಬಾದಾಮಿ ಪೌಡ್ರ್ ಸಿಗುತ್ತಲ್ಲ ಪಾಕೆಟಲ್ಲಿ, ಬಾಕ್ಸಲ್ಲಿ, ಅದು ಕೂಡ ಅವರು ಯೂಸ್ ಮಾಡಲ್ಲ. ಅವ್ರು ಮಾಡೋದೇ ಇಷ್ಟೇ, ಏಲಕ್ಕಿ, ಚಕ್ಕೆ ಮತ್ತು ಅರಿಶಿನ ಈ ಥರ ಹಾಕಿ ಮಾಡಿಕೊಡ್ತಾರೆ. ನೀವು ಬೇಕಂದರೆ ಅಂಗಡಿಯಲ್ಲಿ ಕುಡ್ದೋರಿಗೆ ಗೊತ್ತಾಗುತ್ತೆ ಅಂಗಡಿ ಟೇಸ್ಟ್ ಹೇಗಿರುತ್ತೆ, ಮತ್ತು ಈ ರೀತಿ ಒಂದು ಸತಿ ಮಾಡ್ಕೊಂಡು ಕುಡಿಯೋದು ಇದ್ರ ಟೇಸ್ಟ್ ಹೆಂಗಿರುತ್ತೆ ಅಂತ. ಅವಾಗ ನಿಮಗೆ ಗೊತ್ತಾಗುತ್ತೆ, ಹೌದು ಇದು ಈ ಥರ ಮಾಡಿರುವಂಥ ಹಾಲು, ಅದು ಬಾದಾಮಿ ಹಾಲಲ್ಲ ಅಂತ. ಫಸ್ಟು ಚೆನ್ನಾಗಿ ಕುದಿಸ್ಬೇಕಿದು. ಗೊತ್ತಾಗ್ತಾ ಇದೆಯಲ್ಲ ನಿಮಗೆ ಕಲರು?
ನೀಟಾಗಿ ಈ ರೀತಿ ಮಾಡಿ ಅವ್ರು ಏನು ಮಾಡಿಬಿಡ್ತಾರೆ, ಬಿಸಿಗೆ ಇಟ್ಬಿಡ್ತಾರೆ. ಬಿಸಿಗೆ ಇಟ್ಟಾಗ ಏನಾಗುತ್ತೆ, ಇದು ಕುದ್ದು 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 ಒಂದು ಒಳ್ಳೆ ಘಮ ಬರುತ್ತೆ. ಆಮೇಲೆ ಬಾಯಿಗೆ ಒಳ್ಳೆ ರುಚಿ ಕೊಡುತ್ತೆ ಇದು. ಹಾಗಾಗಿ ನಿಮಗೇನು ಅನಿಸುತ್ತೆ, ಬಾದಾಮಿ ಹಾಲು ಅನಿಸುತ್ತೆ. ಸಪ್ರೇಟಾಗಿ ಬಾದಾಮಿ ಹಾಲು ಮಾಡ್ಕೊಂಡು ಕುಡಿದು ನೋಡಿ, ಮತ್ತು ಈ ರೀತಿ ಮಾಡ್ಕೊಂಡು ಕುಡ್ದು ನೋಡಿ, ಅದಕ್ಕೂ ಇದಕ್ಕೂ ಎಷ್ಟು ವ್ಯತ್ಯಾಸ ಇದೆ ಅಂತ.
ಹೂವು ತೊಗೊಂಬಂದಮ್ಮ, ಏರ್ಸಮ್ಮ
ಗಿಡದಿಂದ ಇನ್ನ ಗಿಡದಾಗ ಉಳ್ದವ್ ಈಗ ಭಾಳ.
ಸಾಕಟ್ಟೆ ಏರ್ಸಿ. ಎಷ್ಟು ಇರ್ತೈತೆ ಅಷ್ಟು ಭಕ್ತಿಯಿಂದ ಪೂಜೆ ಮಾಡಿಬಿಡ್ಬೇಕು.
ಇಲ್ಲ, ಇನ್ನ ಭಾಳ ಅವ.
ಹೂವನ ಇರ್ಲಿ ಬಿಡು, ಅಲ್ಲೇ ಏನು ಮಾಡೋದೈತಿ. ಇದು ಕುದಿಲ್ರಿ ಇಲ್ಲಿ, ಹಾಗೆ ತರಕಾರಿ ಸ್ವಲ್ಪ ಕಟ್ ಮಾಡ್ಕೊಂಬಿಡೋಣಂತ. ಹೌದು, ತಣ್ಣಗೆ ಭಾಳ ಮತ್ತೆ ಮುಸುಕು ಹಾಕಲತ್ತೈತಿ. ಇದನ್ನು ಪಲ್ಯ ಮಾಡ್ತೀನಿ ರೀ ಈಗ ಅರ್ಜೆಂಟಿಗೆಲ್ಲ, ಅರ್ಜೆಂಟಿಗೆ ಬಾಗಿ ಹೋಗಿದ್ರಾಗ ಆಗ್ಬೇಕು. ನೋಡಿ, ಎರಡು ತರಕಾರಿ ಕಟ್ ಮಾಡಿದೈತಿ, ಈರುಳ್ಳಿ ಮತ್ತು ಕ್ಯಾಬೇಜು.
ಇಲ್ಲಿ ಹಾಲು ಕೂಡ ರೆಡಿ ಆಯಿತು ನೋಡಿ. ಬಾದಾಮಿ ಹಾಲು ಹೀಗೆ ಇರುತ್ತಲ್ವ, ಪಲ್ಯ ರೆಡಿ ಆಯಿತು ನೋಡಿ. ತುಂಬ ಸಿಂಪಲಾಗಿ ಮಾಡಿದ್ದೀನಿ. ಈರುಳ್ಳಿ ಮತ್ತು ಎಲೆಕೋಸು, ಮೆಣಸಿನ್ಕಾಯಿ ರುಬ್ಬಿ ಹಾಕಿದ್ದೀನಿ, ಉಪ್ಪು ಹಾಕಿದ್ದೀನಿ, ಆಮೇಲೆ ಸ್ವಲ್ಪ ಶೇಂಗದ ಪುಡಿ ಹಾಕಿದ್ದೀನಿ. ಶೇಂಗದ ಪುಡಿ ಹಾಕೋದ್ರಿಂದ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ತುಂಬ ಸಿಂಪಲಾಗಿ ಮಾಡಿದ್ದೀನಿ ನಾನು. ಇದ್ರ ಜೊತೆಗೆ ನೀವು ಹೆಸರುಬೇಳೆ ಅಥವಾ ತೊಗರಿಬೇಳೆ ನೆನೆಸ್ಬಿಟ್ಟು ಹಾಕೋಬೋದು. ಹೆಸರುಬೇಳೆ ಆದರೆ ಹಾಗೆ ಕೂಡ ಹಾಕೋಬೋದು, ನೆನೆಸೋದು ಅವಶ್ಯಕತೆ ಇಲ್ಲ. ನಾನು ಇಲ್ಲೇನು ಬೇಡ ಅಂತ ಸುಮ್ಮನೆ ಇವಾಗ ಅರ್ಜೆಂಟಿಗೆ ಬೇಗ ಸಿಂಪಲಾಗಿ ಮಾಡಿರೋದು. ತುಂಬಾ ಚೆನ್ನಾಗಿರುತ್ತೆ ಇದು. ಇದಕ್ಕೆ ಕೊತ್ತಂಬರಿ ಕರಿಬೇವು ಏನೂ ಹಾಕಿಲ್ಲ ನೋಡಿ, ಆದ್ರೂ ಟೇಸ್ಟು ಸಖತ್ತಾಗಿರುತ್ತೆ. ಇವಾಗ ದೋಸೆ ಮಾಡ್ಕೊಂಡ್ಬಿಡ್ತೀನಿ. ದೋಸೆಗೆ ನೋಡಿ ತವಾ ಇಟ್ಟಿದ್ದೀನಿ, ಕಾಯಿಲೆ ಇದು. ಕಾಯೋವರೆಗೂ ಭಾಗ್ಯ ಹೇಗೆ ಪೂಜೆ ಮಾಡೋಣ ಅಂತ ನೋಡೋಣ.
ನೋಡಿರಿ, ಈ ಥರ ಹಳ್ಳಿ ಕಡೆ ಪೂಜೆ ಹೆಂಗೆ ಮಾಡ್ತಾರೆ ಹಾಗೆ ಆಗೈತೆ ನೋಡ್ರಿ ಸೇಮ್. ಹಳ್ಳ್ಯಾಗ ಹಿಂಗೆ ಇದ್ದಿದ್ದು ಹೂವಿನಿಂದ ಏರಿಸಿ ಈ ಥರ ಪೂಜೆ ಮಾಡ್ತಾರೆ. ನನಗೂ ಕೂಡ ಅಷ್ಟೇ ಖುಷಿ. ಅಷ್ಟು ಹೂವು ತೊಗೊಂಬಂದು ಮಾಡಬೇಕು, ಇಷ್ಟು ಹೂವು ತೊಗೊಂಡು ಮಾಡ್ಬೇಕಂತೇನಿಲ್ಲ, ಭಕ್ತಿಯಿಂದ ಇಷ್ಟ ನೋಡ್ರಿ.
ಸಾಕು ಅನ್ನೋ ಥರ.
ಇದು ದಾನಮಯ ಪೂಜೆ ಇಷ್ಟ ಆಗೈತಿ.
ಭಾಗ್ಯ ಹಾಲು ಕುಡಿಯಕತ್ತಾಳು. ಚೆನ್ನಾಗಾಗೈತಲ್ಲ?
ಚಂದ ಐತಿ. ಅದ್ ನನ್ ಬಾಯಿ ಒಟ್ಟ ರುಚಿ ಸಿಗವಲ್ದು.
ನೆಗಡಿ ಬಂದದಲ್ಲಿ ನೆಗಡಿಗೆ ಹಂಗೆ ಆಕೈತಿ. ನೆಗಡಿ ಕಮ್ಮಿ ಆಗತ್ತನ ಅದೇ ಹೆಣ ಬರ.
ಒಟ್ಟು ಖಾರ ಆಗತ್ತೈತಿ, ಏನಾರ ಒಟ್ಟು ಸಪ್ಪೆ ಸಪ್ಪೆನ ಆಗ್ತದ.
ಹುಡ್ಕರ್ ಬಾಯಿಗೆ ಹಾಕು.
ಅದು ಸಪ್ಪೆ ಆಗ್ತದ.
ಹೌದಾ? ಇರು ಒಂದು ಬಗ್ಸಿ ಹಾಕ್ತೀವಿ. ಜಲ್ದಿ ಜಲ್ದಿ ತಿನ್ನು. ನೋಡ್ರಿ ದೋಸೆ ರೆಡಿ ಆಯ್ತು. ಬಗ್ಗೆ ತಿನ್ನಕತ್ತಾಳ. ನಾನು ಇಲ್ಲಿನ ಹಾಕಕತ್ತೀನಿ. 8:30 ನಾಷ್ಟ ರೆಡಿ ಆಯಿತು. ಪಲ್ಯ ದೋಸೆ 8:30 ಅಷ್ಟಿಗೆಲ್ಲ ಎಲ್ಲ ರೆಡಿ. ಎದ್ದಿದ್ದಂಗೆ ಮತ್ತೆ 7ಕ್ಕಿದ್ದೀನಿ. ನೋಡ್ರಿ ದೋಸೆ ಎಷ್ಟು ಚಂದ ಬರ್ತಾವೆ.
ಓಕೆ, ಅವಳು ತಲೆ ಬಾಚಿ ಆಮೇಲೆ ಮತ್ತೆ ಸಿಗ್ತೀನಂತ. ಟೈಮ್ ಆಗತೈತಿ, ಈಗ 8:30 ಆಯಿತು, ಜಲ್ದಿ ಹೋಗ್ಬೇಕು ಭಾಗ್ಯ. ತಲೆ ಬಾಚ್ಬಿಟ್ಟು ಆಕೆ ರೆಡಿ ಮಾಡಿ ಕಳಿಸ್ಬಿಟ್ಟು ಮತ್ತೆ ಸಿಗ್ತೀನಿ ಫ್ರೆಂಡ್ಸ್.
ಭಾಗ್ಯ ಸ್ಕೂಲ್ಗೆ ಹೋದ್ಮೇಲೆ ಮತ್ತೆ ನಾನು ಎಲ್ಲ ಕೆಲಸ ಮಾಡಿಕೊಂಡೆ ನೋಡಿ. ಇಲ್ಲಿ ಚಪಾತಿ ಹಿಟ್ಟು ಕಲಸಿಟ್ಟಿದ್ದೀನಿ, ಮತ್ತು ನಂದು ನಾಷ್ಟ ಕೂಡ ಆಯಿತು. ಇನ್ನು ಸ್ವಲ್ಪ ಪಲ್ಯ ಇದೆ, ಹಾಗೆ ಸ್ವಲ್ಪ ರಸಂ ಮಾಡಿಕೊಂಡೆ. ಬೆಳ್ಳುಳ್ಳಿ ರಸಂ ಸಖತ್ತಾಗಿದೆ. ನೆಗಡಿಗಂತೂ ತುಂಬ ಒಳ್ಳೆ ರಸಂ ಇದು. ನೆಗಡಿ ಬಂದಾಗ ಈ ರೀತಿ ಮಾಡ್ಕೊಂಡು ಕುಡೀರಿ. ಇದ್ರ ರೆಸಿಪಿ ನಾನು ಹಾಕಿದ್ದೀನಿ ತುಳಜಾ ಅಡುಗೆ ಮನೆ ಚಾನಲಲ್ಲಿ. ಖಂಡಿತ ನೀವು ಕೂಡ ಒಂದ್ಸತಿ ಟ್ರೈ ಮಾಡಿರಿ. ಮತ್ತೆ ಮತ್ತೆ ನೆಗಡಿ ಆದಾಗೆಲ್ಲ ಹಾಸ್ಪಿಟ್ಲಿಗೆ ಹೋಗಲ್ಲ ನೀವು. ಇದನ್ನ ಮಾಡ್ಕೊಂಡು ಕುಡಿದ್ರೆ ಖಂಡಿತ ಕರೆಕ್ಟಾಗಿ ನಿಮ್ಗೆ ಒಂದು ದಿವ್ಸಕ್ಕೇ ನೆಗಡಿ ಕಮ್ಮಿ ಆಗಿಬಿಡುತ್ತೆ. ಅಷ್ಟು ಸ್ಟ್ರಾಂಗ್ ಆಗಿದೆ ಆ ರಸಮು. ಇನ್ನು ಮಧ್ಯಾಹ್ನಕ್ಕೆ ಚಪಾತಿ ಎಲ್ಲ ಮಾಡ್ಕೋಬೇಕು, ಅದನ್ನೆಲ್ಲ ಆಮೇಲೆ ಮಾಡ್ಕೊತೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ ಇಷ್ಟ ಆಗಿತ್ತು. ಈ ಬ್ಲಾಗು ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇಡೀ ದಿನ ಕೆಲಸ ಮಾಡ್ತಾಯಿದ್ರೆ ಮುಗಿಯೋದಿಲ್ಲ, ಹೆಣ್ಮಕ್ಳದ್ದು ಒಂದಿಲ್ಲದ ಒಂದು ಕೆಲಸ ಇದ್ದೇ ಇರುತ್ತೆ. ಇನ್ನೂ ನನಗೂ ಕೂಡ ಏನೇನೋ ಕೆಲಸ ಇದೆ ಮಾಡಬೇಕು. ಓಕೆ, ಎಲ್ಲರಿಗೂ ನಮಸ್ಕಾರ. ಪ್ಲೀಸ್ ಎಲ್ಲರೂ ಒಂದು ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.